ಈ ಬಾರಿಗೆ ಹೋದಾಗ ಗಂಡಸರು ಜಾಸ್ತಿ ಮಾತಾಡ್ತಾರೆ, ಕುಡಿದಾಗ ಗಂಡಸರ ಮಾತು ಜಾಸ್ತಿ, ಇನ್ನು ಉಳಿದವ್ರ ಮಾತುಗಳು ಕಡಿಮೆ ಇರ್ತವೆ. ಕುಡಿದ್ರು ಒಂದು ಪೆಗ್ ಹಾಕಿದ್ರು ಕೆಲವರು ಇರ್ತಾರೆ ಒಟ್ಟು ಮಾತಾಡ್ತಿದ್ರಲ್ಲ, ಕುಡಿದ ಮೇಲೆ ಶುರು, ನಂದೊಂದು ಕೇಳ್ರಿ, ನಾನೊಂದು ಹೇಳ್ತೀನಿ ಕೇಳ್ರಿ ಅಂತ ಶುರು. ಕೇಳೋ ಅಂತ ಹೇಳಿರಲ್ಲ ಬಡ್ಡಿ ಮಗ, ಕುಡ್ದ ಅಂದ್ರೆ ನಂದೊಂದು ಕೇಳ್ರಿ ನಂದೊಂದು ಕೇಳ್ರಿ ಅಂತ. ಇನ್ನು ಕೆಲವರು ಕುಡಿದ ಮೇಲೆ ಸೈಲೆಂಟ್ ಆಗ್ತಾರೆ. ಇವರೊಂಥರ ಯೋಗಿಗಳು, ಕುಡುಕ ಯೋಗಿಗಳು ಅನ್ಬೋದು ಇವರಿಗೆ ನಾವು. ಇವ್ರು ಕುಡಿದ ತಕ್ಷಣ ಸೈಲೆಂಟ್ ಆಗ್ಬಿಡ್ತಾರೆ. ಒಂದು ಪೆಗ್ಗು ಎರಡು ಪೆಗ್ಗು ಆಯ್ತು ಅಂದ್ರೆ ತೀರಾ ಮೌನ, ಆಮೇಲೆ ಬರೀ ಹುಬ್ಬಾರಿಸೋದು, ಕಣ್ಣು ಮುಚ್ಚೋದು. ಹಾಗೆ ಒಬ್ಬ ಬಾರಿಗೆ ಬಂದಂತೆ ಎಲ್ಲ ಬಂದು ಬಾರ್ನಲ್ಲಿ ಇರ್ತಕ್ಕಂಥ ನೋಡೋ, ಈ ಲೈನ್ನಲ್ಲಿ ನನ್ನ ಜೊತೆಗೆ ಏನು ಕೂತಿರಲ್ಲ ಇವರಿಗೆಲ್ಲ ಫ್ರೀ ಕೊಡು, ಹಾಗೆ ನನ್ನ ಹೆಸರಿಂದ ನೀನು ಎರಡು ಪೆಗ್ ಕುಡಿ. ಖುಷಿ ಆಗ್ಬಿಡ್ತು. ಯಾರು ಸರ್ವರ್ಗೆ, ಓ ಏನು ದಿಲ್ದಾರ್ ಮನುಷ್ಯ, ಕೋಟ್ಯಾಧೀಶ ಇರ್ಬೋದು ಇವನು, ಕುಡಿಸುತ್ತೆ. ಅವ್ನ ಲೈನಿಗೆ ಕೂತೊಂದು 20 ಜನ ಕೂತು 20 ಜನರಿಗೆ ಯಾವ್ಯಾವ ಬ್ರ್ಯಾಂಡ್ ಬೇಕಾದ್ ಕೊಡು, ಸೋಡಾ, ಪೆಪ್ಸಿ ಏನಂತಾರೆ ಅದು ಎಲ್ಲ ಸಪ್ಲೈ ಮಾಡು, ಸ್ನ್ಯಾಕ್ಸ್ ತಂದಿಡು, ಈ ಲೈನ್ ಇರೋರಿಗೆಲ್ಲ ನಂದೇ ಇವತ್ತು ಖರ್ಚು. ಏನು ಸರ್ ನಿಮ್ಮ ಹುಟ್ಟಿದಬ್ಬನ ತಿಳ್ಕೊ, ಹಾಗೆ ಅಂತ ತಿಳ್ಕೊ. ಓಕೆ ಸರ್, ನೀನು ಕುಡಿಬೇಕು, ನಮಗೆ ಸರ್ವ್ ಮಾಡೋ ನೀನು ಎರಡು ಪೆಗ್ ಹಾಕ್ಬೇಕು. ಆಯ್ತು ಸರ್, ಅವನು ಎರಡು ಪೆಗ್ ಹಾಕಿದ, ಕುಡಿದ್ರು, ಬಿಲ್ ತಂದಿಟ್ಟ. ಅರೆ ಇಲ್ಲಪ್ಪ ಬಿಲ್ ಇಲ್ಲ ಇವತ್ತು, ಹ್ಞೂ ಹ್ಞೂ ನಾಳೆ ಕೊಡ್ತೀನಿ, ಓಕೆ. ಅವನು ತಿಳ್ಕೊಂಡ, ತುಂಬ ಶ್ರೀಮಂತ, ಇಷ್ಟು ಜನರಿಗೆ ಕೂಡಿಸ ಅಂದ್ರೆ ಶ್ರೀಮಂತ, ಯಾವಾಗಲೂ ಬರ್ತಿರ್ತಾನೆ ಬಾರಿಗೆ, ಮೋಸ್ಟ್ಲಿ ATM ಮರ್ತಿರ್ಬೋದು, ಹಾಂ ಇರಲಿ ಅಂತಂದು ಹೇಳಿ ಆಯಿತು ಸರ್. ಮರು ದಿವಸ ಮತ್ತೆ ಅದೇ ಟೈಮಿಗೆ ಬಂದ, ಅದೇ ಟೈಮಿಗೆ ಬಂದು ಎಲ್ಲರಿಗೂ ನನ್ನ ಪರವಾಗಿ ಎರಡೆರಡು ಪೆಗ್ಗು, ನೀನು ಎರಡು ಪೆಗ್ ಕುಡಿ. ಅವನೊಂದು ನಿನ್ನೆ ಕೊಟ್ಟಿಲ್ಲ, ಬಹುಶಃ ಇವತ್ತು ಜಾಸ್ತಿ ತಂದಿರ್ಬೋದು, ದೊಡ್ಡ ಮೋಸ್ಟ್ಲಿ ಜಾಸ್ತಿ ತಂದಿರ್ಬೋದು, ಹೀಗಾಗಿ ಹೇಳ್ತಿರ್ತಾನಂತೆ. ಪಾಪ ಮತ್ತೆ ಎಲ್ಲರಿಗೂ ಸಪ್ಲೈ ಮಾಡ್ದ, ನಾವು ಎರಡು ಪೆಗ್ಗು ಕುಡ್ದ, ತಿರ್ಗಾ ಬಿಲ್ ತಂದು ಕೊಟ್ಟ. ಬಿಲ್ಲು ನಾನು ಯಾಕೆ ಕೊಡಲಿ ಬಿಲ್ಲು, ನಾನು ಕೊಡಲ್ಲ, ನಾಳೆ ಕೊಡ್ತೀನಿ. ಏನು ಸರ್ 2 ದಿವಸ ಆಯ್ತು ಸರ್, ನನ್ನ ಮೇಲೆ ಬಿಲ್ ಹಾಕಿದ್ದಾರೆ. ಇಲ್ಲ ಇಲ್ಲ ಇಲ್ಲ, ನಾನು ಕೊಡಲ್ಲ ಇವತ್ತು. ಮತ್ತೆ ಹೋದ, ಮೂರನೇ ಸಾರಿ ಮೂರನೇ ದಿವಸ ಬಂದ, ಮತ್ತೆ ಎಲ್ಲರಿಗೂ ಎರಡೆರಡು ಪೆಗ್ ಕೊಡು, ನೀನು ಎರಡು ಪೆಗ್ ಹಾಕು ನನ್ನ ಹೆಸರಿಂದ. ಲಾಸ್ಟ್ ಯಥಾ ಪ್ರಕಾರ ಬಿಲ್ ಬಂತು, ಎದ್ದು ನಿಂತು ಜಗಳನೇ ಶುರು ಮಾಡಿಬಿಟ್ಟ ಅವನು. ಕೊಡಲ್ಲ ನಾನು ಬಿಲ್, ಯಾಕೆ ಕೊಡಲ್ಲ? ಹಾಂ ಕೊಡಲ್ಲ ನೀನು, ಇವರಿಗೆಲ್ಲ ಕೊಡು, ಬೇಡನಲ್ಲ, ಆದರೆ ನಿನಗೆ ಕುಡ್ಸಲ್ಲ ನಾನು, ನಿನಗೆ ಕೊಡಲ್ಲ ಫ್ರೀ. ಯಾಕೆ? ನೀನು ಕುಡಿದ ಮೇಲೆ ಜಗಳ ಆಡ್ತೀಯ ಬಡ್ಡಿ ಮಗನೇ. ಯಾರು ಬೇರೆಯವರು, ನೀನು ಕುಡಿದ ಮೇಲೆ ಜಗಳ ಆಡ್ತೀಯ ಬಡ್ಡಿ ಮಗನೇ ಅಂತ ಜಗಳ ಆಡಿದಾಗ ಅವ್ನು ಎಲ್ಲರೂ ಸೇರಿ ಅವನ ಹತ್ರ ಬಿಲ್ ಹೇಗೆ ವಸೂಲು ಮಾಡೋದು ಅದು ಆಮೇಲೆ ವಿಷಯ. ಅಂದರೆ ಕುಡುಕರಲ್ಲಿ ಚಾಣಾಕ್ಷತನೆ ಹೇಗಿರ್ತದೆ ಅಂತ ಹೇಳ್ತೀನಿ ಸ್ನೇಹಿತರೆ ನಾನು. ನಮ್ಮ ರಾಜು ತಾಳಿಕೋಟೆಯವರಾಗಲಿ, ಮಾಸ್ಟರ್ ಹಿರಣ್ಣಯ್ಯ ಅವರಾಗಲಿ, ಕುಡುಕರ ಬಗ್ಗೆ ತುಂಬ ಜೋಕ್ಗಳನ್ನ ಮಾಡಿರ್ತಾರೆ. ಆ ಜೋಕ್ಗಳೆಲ್ಲ ನಮ್ಗೆ ಗೊತ್ತಿರ್ತದೆ, ಅವ್ರನ್ನ ಎಂಜಾಯ್ ಮಾಡಬೇಕು. ಆದರೆ ಎಲ್ಲ ಕುಡುಕರಲ್ಲಿ ನನ್ನೊಂದು ವಿನಂತಿ ಏನು ಅಂದರೆ, ದಯವಿಟ್ಟು ಎಲ್ಲೇ ಹೋಗಿ ಬಿಲ್ ಕೊಡದೆ ಬರಬೇಡ್ರಿ. ಭಾಳ ನೀಟ್ನೆಸ್. ನಾವು ಯಾವಾಗಲೂ ಒಂದು ಅದ್ಭುತವಾಗಿರ್ತಕ್ಕಂಥ ಗಾದೆ ಮಾತು ಹೇಳ್ತಿರ್ತೀನಿ, ಏನು ಅಂದರೆ, ಬಾರ್ಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ವ್ಯತ್ಯಾಸ ಏನು ಅಂತ ನಮ್ಮ ಬೀಚವ್ರು ಒಬ್ರು ಯಾರೋ ಪ್ರಶ್ನೆ ಕೇಳಿದಾಗ ಬೀಚಿಯವ್ರು ಹೇಳಿದ್ರಂತೆ, ಬಾರ್ಗಳಲ್ಲಿಕ್ಕಿಂತ ನೀವು ದೇವಸ್ಥಾನದಲ್ಲಿ ಭಕ್ತರು ಇರ್ತಾರೆ ಅಂತಾರೆ, ಇಲ್ಲ ಪ್ರಾಮಾಣಿಕರಿರೋದು ಬಾರ್ಗಳಲ್ಲಿ ಅಂತ. ಯಾಕೆಂದ್ರೆ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಯಾವಂದಾದ್ರೂ 5 ರೂಪಾಯಿನೋ 10 ರೂಪಾಯಿನೋ ಬಿತ್ತು ಅಂದ್ರೆ ಭಕ್ತರಾದವರು ಕೂಡ ಅದ್ರ ಮೇಲೆ ನಿಧಾನಕ್ಕೆ ಕಾಲಿಟ್ಟು ಎಲ್ಲರೂ ಹೋಗೋ ತನಕ ಕಾದು 5 ರೂಪಾಯಿ ಜೇಬು ಇಟ್ಕೋತಾರಂತೆ. ಜೇಬು ಇಟ್ಕೊಂಡು 5 ರೂಪಾಯಿ ಕೊಟ್ಟೆ ಭಗವಂತ ಅಂತ 8 ಅಣೆ ದೇವ್ರ ಹುಂಡಿಗೆ ಹಾಕ್ತಾರೆ. ಹೌದಾ? ಇದು ಭಕ್ತರು. ಅದೇ ಬಾರ್ನಲ್ಲಿ ಸಾವಿರಾರು ರೂಪಾಯಿ ನೋಟು ತುಂಬಿರ್ತಕ್ಕಂಥ ಪರ್ಸು ಕೆಳಗಡೆ ಬಿದ್ದರೆ ಯಾರೋ ಮುಟ್ಟಲ್ವಂತೆ. ಅಣ್ಣ ಪರ್ಸು ಬಿದ್ದಿದೆ ತಗೊಳ್ಳೋಣ ಅಂತ ಹೇಳ್ತಾರಂತೆ.